ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೈಕ್ ರ್ಯಾಲಿಯಲ್ಲಿ ಡಿವೈಎಸ್ಪಿ ಕೂಡ್ಲಿಗಿ ಉಪವಿಭಾಗ ಮಲ್ಲೇಶಪ್ಪ ದೊಡ್ಮನಿ ಇವರ ನೇತೃತ್ವದಲ್ಲಿ ಹಾಗೂ ವೃತ್ತ ನಿರೀಕ್ಷಕ ಅಂದರೆ C P I Vikas P Lamani ಹಾಗೂ ಪಿ ಎಸ್ ಐ ಅಂದರೆ ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಅಡವಿಬಾವಿ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಬೈಕ್ ರೈಡ್ ರ್ಯಾಲಿಯನ್ನು ಆಯೋಜಿಸಿದರು. ಆಕರ್ಷಕವಾಗಿ ಬೈಕ್ ರ್ಯಾಲಿಯು ಪೊಲೀಸ್ ಸ್ಟೇಷನ್ನಿಂದ ರಾಮನಗರ ವೃತ್ತದಿಂದ ಪ್ರಾರಂಭವಾಯಿತು. ಅಲ್ಲಿಂದ ಮುಂದೆ ಸಾಗಿ ಛತ್ರದ ರಸ್ತೆ ಅಂದರೆ ಸಿ ಅಲ್ಲಿಂದ ಮುಂದೆ ಸಾಗಿ ರಾಷ್ಟ್ರೋತ್ಥಾನದ ಸರ್ಕಲ್ಗೆ ಬಂತು. ಸ ರಾಷ್ಟ್ರೋತ್ಥಾನ ವೃತ್ತದಿಂದ ಕೂಡ್ಲಿಗಿ ಸರ್ಕಲ್ನಲ್ಲಿ ಆಕರ್ಷಕವಾಗಿ ಅದು ಒಂದು ಸಂದೇಶವನ್ನು ಬಿತ್ತಾ ಹೋಯಿತು. ಕೋಮು ಸೌಹಾರ್ದತೆಗೆ ಮತ್ತು ಶ್ರೀ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಪರಸ್ಪರ ಸಹಕಾರ, ಸಂಯಮ, ಸೌಹಾರ್ದತೆಯಿಂದ, ಐಕ್ಯತೆಯಿಂದ ಆಚರಿಸಿರಿ ಅನ್ನುವಂಥ ಸಂದೇಶವನ್ನು ಮತ್ತು ಯಾವುದೇ ಅಚಾತುರ್ಯ ಮತ್ತು ಗಲಭೆ, ಗುಂಪು ಘರ್ಷಣೆಗಳಿಗೆ ಅವಕಾಶ ಕೊಡಲಿಲ್ಲದಂತೆ, ಅಶಾಂತಿ ಉಂಟಾಗದಂತೆ, ಶಾಂತಿ ಭಂಗವಾಗದಂತೆ ಇರಲಿಕ್ಕೆ ನಗರದೆಲ್ಲೆಡೆ ಬೈಕ್ ರ್ಯಾಲಿ ತಮ್ಮ ಸಂದೇಶವನ್ನು ಹೊತ್ತು ಸಾಗಿತ್ತು. ಈ ವೇಳೆ ಮತ್ತೆ ಶ್ರೀಕೃಷ್ಣ ವೃತ್ತದಿಂದ ಅಂದರೆ ಕನಕದಾಸ ವೃತ್ತದಿಂದ ಮತ್ತು ರೈಲ್ವೆ ಹಳಿಗಳನ್ನು ದಾಟಿ, ರೈಲ್ವೆ ಗೇಟನ್ನು ದಾಟಿ ಬಸವೇಶ್ವರ ವೃತ್ತಕ್ಕೆ ಸಾಗುವ ಮುನ್ನ ಬೋವಿ ಕಾಲೋನಿಯಲ್ಲಿ ತಮ್ಮ ಆಕರ್ಷಕವಾದ ಬೈಕ್ ರ್ಯಾಲಿಯನ್ನು ಕೊಂಡೊಯ್ದರು. ಅಲ್ಲಿಂದ ಮುಂದೆ ಹಗರಿಬೊಮ್ಮನಹಳ್ಳಿಯ ಮು ಪ್ರಮುಖ ವೃತ್ತವಾಗಿರ್ತಕ್ಕಂಥ ಬಸವೇಶ್ವರ ವೃತ್ತದಲ್ಲಿ ರ್ಯಾಲಿ ಬಂದಿತ್ತು. ಅಲ್ಲಿಂದ ಹಳೆ ಊರಿನ ಹಳೆ ಹಗರಿಬೊಮ್ಮನಹಳ್ಳಿಯ ತಮರಳ್ಳಿ ವೃತ್ತದವರೆಗೂ ಅದು ಸಾಗಿತು.
ಇಲ್ಲ, ಬಸ್ ಸರ್ಕಲ್ಗೆ ಹೋಗ್ಬಿಡಮ್ಮ.